Yadgir ಜಿಲ್ಲೆಯಲ್ಲಿ ಆಲಿಕಲ್ಲು ಮಳೆಗೆ ಹಾನಿಯಾದ ಪ್ರದೇಶಕ್ಕೆ ಜಿಲ್ಲಾ ಉಸ್ತುವಾರಿ ಸಚಿವ ಶರಣಬಸಪ್ಪಗೌಡ ದರ್ಶನಾಪುರ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಇತ್ತೀಚೆಗೆ ಆಲಿಕಲ್ಲು ಮಳೆಗೆ ಮನೆ, ವಿದ್ಯುತ್ ಕಂಬ, ಭತ್ತ ಬೆಳೆ ಹಾನಿಯಾಗಿತ್ತು. ಶಾರದಹಳ್ಳಿ, ಕೊಂಗಡಿ, ಮಂಗಡಹಳ್ಳಿಯ ಗ್ರಾಮಗಳಿಗೆ ಯಾದಗಿರಿ ಜಿಲ್ಲಾ ಉಸ್ತುವಾರಿ ಸಚಿವರಾದ ಶರಣಬಸಪ್ಪಗೌಡ ದರ್ಶನಾಪುರ ಭೇಟಿ ನೀಡಿದರು. ಟೀನ್ ಶೆಡ್ ಮನೆ ಹಾನಿ, ವಿದ್ಯುತ್ ಕಂಬ ಹಾನಿ, ಭತ್ತ ಹಾನಿಯಾದ ಬಗ್ಗೆ ಪರಿಶೀಲನೆ ನಡೆಸಿದರು. ಮಂಡಗಳ್ಳಿಯಲ್ಲಿ ಭತ್ತದ ಜಮೀನಿಗೆ ಭೇಟಿ ನೀಡಿದ ಸಚಿವರು ಭತ್ತ ಪರಿಶೀಲನೆ ನಡೆಸಿದರು. ಈ ಕೂಡಲೇ ಪರಿಹಾರ ಕಲ್ಪಿಸಬೇಕು ಎಂದು ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ಇನ್ನು ಸಚಿವರ ಮುಂದೆ ಹಾನಿಯ ಬಗ್ಗೆ ರೈತರು ಅಳಲನ್ನ ತೋಡಿಕೊಂಡರು.
ಬೇಕಿದ್ರೆ
ಈಗ ಪಡ್ಕಂತೀನಿ, ನೀವು ರೈತರಿಗೆ ಹೇಳ್ಬೇಕು, ಜಲ್ದಿ ಹಾಕರು 15 ದಿನ ಮೊದಲಂದ್ರೆ ಹಾಕರು.
ಹಾಕ್ಯಾರ ಸರ್, ನೀರು ಬಂಡವಾಳ ಸಿಕ್ಕಿಲ್ಲ ಸರ್ ನಮ್ಗೆ ಆ ಟೈಮ್ನಾಗ.
ಹಂಗಾಗಿ ಹಾಕಲ್ಲ ಸರ್. ನೋಡ್ರಿ, ನಿಮ್ಗ ಮಾರ್ಚ್ 20ರ ತನ ನೀರ್ ಕೊಡ್ತೀವಿ ಅಂತ ಹೇಳಿರ್ರಿ.
ಇಲ್ಲ, ಕರೆಕ್ಟ್ ಸರ್, ಬರಬರ ಹೇಳಿ.
ಕೇಳ್ರಿ ಅಲ್ಲ, ತೊಂದರೆ ಆಗೋದೇನು ಇದು ಬಿಡ್ರಿ, ಇದು ನಮ್ಮ ಕೈದಾಗಿಲ್ಲ, ನೀರಿನ ಸರ್ಕಾರ ಕೈದಾಗ ಅದ. ನೀರಿನ ಸಲುವಾಗಿ ಹೇಳಕತ್ತೀನಿ. ನಿಮ್ಗೆ ಸ್ವಲ್ಪ ಒಂದು 15 ದಿನ ಮೊದಲು. ಈಗ ನಿಮ್ಗೆ ಡಿಸೆಂಬರ್ ಜನವರಿ ಫಸ್ಟ್ ವೀಕ್ನಾಗ ಆಗಿದ್ರೆ ನಿಮಗೆ ಮಾರ್ಚ್ ಫಸ್ಟ್ ವೀಕ್ನಾಗ ನಿಮಗೆ ಬರ್ತಾವೆ. ಅವಾಗ ಏನ ಈಗ ಉಳ್ದವನು ಏನೇನು ಬರಲ್ಲ.
ಏನ್ ಬರಲ್ಲ.
सबका साथ सबका विकास.
ಒಂದು ಎಂಟನೇ ಭಾಗ ಆಗ್ಯದ ಸರ್. ಉಳ್ದು ಏನದ ಅಲ್ಲೊಂದು ಅಲ್ಲೊಂದು ಉಳ್ದವ್ರಿ, ಒಂದು ಸ್ವಲ್ಪ ಅವ್ರಿ ರಾಶಿ ಒಂದು
ಸ್ವಲ್ಪ ಕಡಿಮೆ ಆಗ್ಯದ ಇಲ್ಲಿ.
ಈ ಕಡೆ ಸ್ವಲ್ಪ ಕಡಿಮೆ ಸರ್.
ಸ್ವಲ್ಪ ಅಂದ್ರೆ ಅದ್ರಾಗ ಸ್ವಲ್ಪ ಕಡಿಮೆ.
ಇಲ್ಲ, ನೀವು ಏನು ನೀರು ಬಿಡ್ತಿದ್ರಿ ಮತ್ತೆ ಇದು ಬೆಳಕಲ್ಲ ಬೆಳೆದ ಮಾಲ್
ಇರ್ಲಿಕ್ರ ಇಲ್ಲ ಸರ್, ನೀವ್ ಹೇಳೋದು ಬರೋಬರಿ ಸರ್.
ಸಸಿ ಹಾಕೊಂಡಿವಿ, ಟೈಮ್ಗೆ ಹಾಕೊಂಡಿವ್ರಿ.
ಲೇಬರ್ದು ಒಂದು ದೊಡ್ಡ ಸೆಡ್ ಸರ್.
ಇಲ್ಲ, ನಾ ನಿಮ್ಗೆ ಹಾಕಿದಾರ್ದು ಹೇಳಕತ್ತಿಲ್ಲ, ಹಾಕ್ಲಾರ್ದು ಹೇಳಕ್ ಫೆಬ್ರವರಿ ತನ ಹಾಕ್ಯಾರಪ್ಪ,
ಹೌದು.
ಇಲ್ಲ, ಹೌದು ಹೌದು ಹೌದು.
ಹೌದಿಲ್ಲ?
ಅಲ್ರಿ, ಸಸಿ ಹಾಕಿದ ಕರೆಕ್ಟ್ ಟೈಮ್ ನಮ್ಗೆ ಬಂಟ ಹಚ್ಚರ್ ಸಿಗ್ಲಾರ್ದ ಭಾಳ ತೊಂದರೆ ಇದೆ ಆ ಟೈಮ್ ಲೇಟ್ ಆಗಿ.
ಏನ್ರ ವ್ಯವಸ್ಥೆ ಮಾಡ್ಕೋಬೇಕು. ಏನಾರ ರಾಶಿ ಆದ್ರೂ ಹರ್ಕೊಂಡು ಹೋಗ್ಯ ನಿನ್ನೆ ನಿನ್ನೆ
ದೊಡ್ಡ ಮಳೆ 45 ನಿಮಿಷ ಇಂಥ ಮಳೆ ಹೊಡಿತೀರಿ, ಬ್ಯಾಡ್ರಿ, ಹೊರಗೆ ಬರಂಗಿಲ್ಲ ಅಷ್ಟು ಹೊಡಿತೀರಿ.
ಗಾಳಿ ದೊಡ್ಡ ಗಾಳಿ.
ಇಲ್ಲ, ಅದೇ ನಮ್ಮ ರಾಯಚೂರು ಬಂದಿದ್ರಂತ.
68.
ಸಂತೋಷ್ ಬಂದಿದ್ದ, Santosh ಇದ್ದ ನೋಡ್ರಿ.
ಇಲ್ಲಿ ಇಲ್ಲ, VR ಸರಿ ಕರಿ.
145 ಎಕರೆ. 45.
ಕಿಲ್ಲೆ ಒಂದು ಕಿಲ್ಲೆ ಹೋಗಿ ಕಿಲ್ಲೆ ಮನುಷ್ಯ.
ಆಯ್ತು, ಈಗ ಬಂದೇವ್ ನೋಡಿ ಅಲ್ಲ, ಎಲ್ಲಿಗೆ ಹೋಗೋದು? ನೀ ಅಲ್ಲಿಗೆ ಕರ್ಕೊಂಡು ಹೋಗಿ, ನೀ ಕರ್ಕೊಂಡು ಹೋದಂಗೆ ಹೋಯ್ತು.
ಮನಸ್ಸನ್ನು ದೋಚುವ ಸೀರೆ ಚಂದವು, ಥಟ್ಟನೆ ಸೆಳೆಯುವ ಸೀರೆ ಅಂದವು, ಮೈಮನ ಕದಿಯುವ ಸೀರೆ ಖಜಾನೆಯು, ಬಯಸಿದ್ದು ಸಿಗುವಂಥ ಸೀರೆ ಸ್ವರ್ಗವು, ಮದುವೆಯ ಸಂಭ್ರಮದ ಚಿತ್ತಾರದ ಸೀರೆಗಳು, ಶುಭದ ಕಾರ್ಯದಿ ಬಣ್ಣಗಳ ನರ್ತನ, ವಿಧ ವಿಧ ಸಂಗ್ರಹದಿ ಮನವನ್ನು ಅಪಹರಿಸೋ ವಿಜಯಲಕ್ಷ್ಮಿ ಸಿಲ್ಕ್ಸ್ಗೆ ಸರಿಸಾಟಿಯಲ್ಲಿದೆ ವಿಜಯಲಕ್ಷ್ಮಿ ಸಿಲ್ಕ್ಸ್, ವಿಜಯಲಕ್ಷ್ಮಿ ಸಿಲ್ಕ್ಸ್.
ಗುಲ್ಬರ್ಗ ಜಿಲ್ಲೆಯಲ್ಲಿಯೇ ಮಹಿಳೆಯರ ಮತ್ತು ಮಕ್ಕಳ ವಸ್ತ್ರಗಳ ಏಕೈಕ ಅತಿದೊಡ್ಡ showroom Vijayalakshmi Silks, City Centre Mall, Super Market Road, Gulbarga.